ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ವತಿಯಿಂದ ನೋಂದಾಯಿತ ಕಟ್ಟಡ ಕಾರ್ಮಿಕರ ಹಾಗೂ ಕುಟುಂಬಸ್ಥರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಡಿಸೆಂಬರ್ ಇಪ್ಪತ್ತೇಳು ಬುಧವಾರದಂದು ರೋಣನಗರದ ಜಿಎಸ್ ಪಾಟೀಲ್ ಶಾಸಕರ ಜೀನಿನಲ್ಲಿ ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಕಾರ್ಮಿಕ ಸಂಘಟನೆಯ ಮುಖಂಡರು ಸುದ್ದಿಗೋಷ್ಠಿಯನ್ನು ನಡೆಸಿ ತಿಳಿಸಿದರು. ಉಚಿತ ಆರೋಗ್ಯ ತಪಾಸಣೆ ಸಂದರ್ಭದಲ್ಲಿ ಕಾರ್ಮಿಕರ ಕಾರ್ಡ್ ಆಧಾರ್ ಕಾರ್ಡ್ನೊಂದಿಗೆ ನೋಂದಾಯಿಸಿ ತಮ್ಮ ಆರೋಗ್ಯವನ್ನು ಪರೀಕ್ಷಿಸಿಕೊಳ್ಳಬೇಕು ಎಂದು ದುರ್ಗಪ್ಪ ಹಿರೇಮನಿ, ಬಸವರಾಜ್ ಕೂರಿ ಹಾಗೂ ಸಂಘಟನೆಯ ಮುಖಂಡರು ಮನವಿಯನ್ನ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಶರಣಪ್ಪ ಕಳಸಣ್ಣವರ್, ಬಾಷಾ ಸಾಬು ಓಲಿ, ದುರ್ಗಪ್ಪ ಹಿರೇಮನಿ, ಅಂದಯ್ಯ ಜೇಡಿಮಠ, ರಾಜಾಸಾಬ್ ಗಡಾದ್, ಬಸವರಾಜ್ ಕುರಿ, ಈರಣ್ಣ ಗದಗಿನ್, ಮಂಜುನಾಥ್ ಪೂಜಾರ್, ಅಮೀನ್ ಸಾಬ್ ಮಾಗಿ ಇನ್ನು ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Rudrappa Hebballi, N K S T V four, Ron.
ಕಟ್ಟಡ ಕೂಲಿ ಕಾರ್ಮಿಕರ ಮಂಡಳಿ ಬೆಂಗಳೂರು ಇವರಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಏರ್ಪಡಿಸಲಾಗಿದೆ. ರೋಣ ತಾಲೂಕಿನ ಎಲ್ಲ ಕಟ್ಟಡ ಕಾರ್ಮಿಕರು ಇದೇ ದಿನಾಂಕ ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ಬುಧವಾರರಂದು ಆ, ಬೆಳಗ್ಗೆ ಸ್ಥಳ ಸನ್ಮಾನ್ಯ ಶಾಸಕರಾದ ಸನ್ಮಾನ್ಯ ಜಿ ಎಸ್ ಪಾಟೀಲ್ ಆ, ಜೀನಿನಲ್ಲಿ ಏರ್ಪಡಿಸಲಾಗಿದೆ. ಕಾರಣ ಎಲ್ಲ ಕಟ್ಟಡ ಕೂಲಿ ಕಾರ್ಮಿಕರು ಅದರ ಸದುಪಯೋಗ ಪಡೆದುಕೊಳ್ಳಬೇಕಾಗಿ ವಿನಂತಿ. ತಾಲೂಕಿನ ಕಟ್ಟಡ ಕಾರ್ಮಿಕರ ಸಂಘದ ವತಿಯಿಂದ ಪ್ರಕಟಣೆ ತಿಳಿಸಲಾಗಿದೆ.
ಕರ್ನಾಟಕ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಇಲಾಖೆ ಮಂಡಳಿ ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ಉಚಿತವಾಗಿ ಆರೋಗ್ಯ ತಪಾಸಣೆ ಶಿಬಿರ. ಇದರ ಸದ್ ಸದುಪಯೋಗವನ್ನು ನೋಂದಾಯಿತ ಕಟ್ಟಡ ಕಾರ್ಮಿಕರು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ವಿನಂತಿ.
ಉದ್ದೇಶ ಏನಪ್ಪ ಅಂದರೆ, ನಮ್ಮ ಜೆ ಎಸ್ ಪಾಟೀಲ್ ಸಾಹೇಬರು ಕಾರ್ಮಿಕರಿಗೆ ಆರೋಗ್ಯ ತಪಾಸಣೆ ಅಂತಂದು ನಮ್ಮ ರೋಣ ನಗರ ತಾಲೂಕಿನಲ್ಲಿ ಅವ್ರ ಜೀನಿನೊಳಗೆ ಎಲ್ಲರಿಗೆ ಫ್ರೀಯಾಗಿ ಕಾರ್ಮಿಕರ card, labour card, ration card, Aadhaar card ತೊಗೊಂಡು ಬಂದು ಕಸ ತೋರ್ಸ್ಕೊಂಡು ಹೋಗಬೇಕು.